ಜಿಲ್ಲಾ ಮುಖಂಡರು ಒಬ್ರು ಮನೆಗೆ ಬಂದಿಲ್ಲ.
ಬಂದಿಲ್ಲ.
ತಾಯಿ ನೋವು ಒಬ್ರು ಕೇಳಿಲ್ಲ ಇದುವರೆಗಾದ್ರು. ಈ ಲೋಕಲ್ ಲೀಡರ್ ಬಂದಾರ, ಬಟ್ ಜಿಲ್ಲಾ ಮಟ್ಟದಿಂದ ಯಾವ ಲೀಡರ್ ಬಂದಿಲ್ಲ, ಯಾರು ಕೇಳಿಲ್ಲ. ಹಾಗಾದ್ರೆ ಮುಂದೆ ಯಾರು ಬರ್ತಾರೆ ಸರ್ ಪಕ್ಷಕ್ಕೆ ಮಾಡಾಕ? ಯಾವ ಯುವಕರು ಮುಂದೆ ಬರ್ತಾರೆ ಸರ್? ಈ ರೀತಿ ಕ್ರೂರವಾಗಿ ನಮ್ಮ ಅಣ್ಣನ ಕೊಲೆ ಮಾಡ್ಯಾರ ಸರ್, ಗಿರೀಶ್ ಅಂತ ಸರ್. ಈ ರೀತಿ ಕ್ರೂರವಾಗಿ ನಮ್ಮ ಅಣ್ಣನ ಕೊಲೆ ಮಾಡ್ಯಾರ ಸರ್. ಆತ ಒಬ್ಬತ ರಾಜಕೀಯ ಮುಖಂಡ, ರಾಷ್ಟ್ರೀಯ ಪಕ್ಷ ಬಿಜೆಪಿ ಪಕ್ಷದಿಂದ. ಆದ್ರೆ ಒಬ್ಬ ಲೀಡರ್ ಕೂಡ ಮನೆಗೆ ಬಂದಿಲ್ಲ. ನಾವ್ ಯಾರಿಗ ಹೋಗಿ ನೋವು ಹೇಳ್ಕೊಳ್ಳೋಣ ಸರ್? ಆ ತಾಯಿ ಯಾರ ಮುಂದೆ ಹೇಳ್ಕೋಬೇಕು ಸರ್ ನೋವು?
ಯಾರು ಬಂದು
ಅವ್ರಿಗೆ ಆಧಾರ ಸ್ತಂಭ ಯಾರು ಸರ್ ಇವಾಗ? ಅವ್ರಿಗೆ ಪರಿಹಾರ ಯಾರು ಕೊಡ್ತಾರೆ ಸರ್?
ಆತ್ನ ದುಡ್ದಾಕತ್ನ ಹೋಗ್ಯಾನಂದ್ರ ನಾನು ಅದು ಮಿಕ್ಕಿದ್ರೆ ನಾನು ಮತ್ತೆ ಬರಕ್ಕೆ ಇಲ್ಲಿಗೆ. ಅವನು ಜಲ್ದಿ ಸಿಕ್ಕಿಲ್ಲ ಅಂದ್ರೆ ನಾನು ಬರೋದೇ ಇಲ್ಲಿ. ನಾನು ಟೈಮ್ ಕೊಡ್ತೀನಿ, ಅವ್ರು ಹೇಳಿದಷ್ಟು ಟೈಮ್ ಕೊಟ್ಟು ಮೀರಿದ ಮೇಲೆ ಮತ್ತೆ ಬರ್ತೀನಿ ನಾನು. ಅದು ಮತ್ತೆ ಬೇರೆ
ಸರ್, ಒಂದು ರಾಷ್ಟ್ರೀಯ ಪಕ್ಷದ ಮುಖಂಡ.
ಹಾಗೆ ಬಿಡ್ತಂದು ಮತ್ತೆ ಯಾರು ಮುಂದೆ ಬರೋವಲ್ರು. ನನ್ನ ಮಗನಿಗೆ ನ್ಯಾಯ ಬೇಕು. ನನ್ನ ಮಗನ ಆಗಿದ್ದ ಗತಿ ಅವನಿಗೆ ಬರ್ಬೇಕು. ನನ್ನ ತಾಯಿ ಹೊಟ್ಟೆ ಉರ್ದಂಗೆ ಅವನ ತಾಯಿ ಹೊಟ್ಟೆ ಉರ್ಬೇಕು. ಅವನ ಹೆಂಡ್ರ ಮಕ್ಕಳಿಗೆ ಶಾಪ ನಂದಿಷ್ಟೇ. ಅವನ್ನ ನೀವು ನನ್ನ ಮುಂದೆ ತರ್ಬೇಕು. ಅವನೇ ನನಗೆ ಆಧಾರ. ಅವನು ಹೋದ್ಮೇಲೆ ನಾನು ಬದುಕಿದ್ದು ಸಾರ್ಥಕ ಇಲ್ಲ ಅಂತ ನನ್ನ ಜೀವನ ಆಗಿಬಿಟ್ಟೈತಿ. ಈಗ ನೀವು ಏನು ಮಾಡ್ತೀರಿ ನನಗೆ ಗೊತ್ತಿಲ್ಲ. ನನ್ನ ಮಗ ನನಗೆ ಬೇಕಂದ್ರೆ ಬರಲ್ಲ ಅಂತಾನೆ ನಾನು ಇಲ್ಲಿಗೆ ಬಂದೀನಿ. ಆತಗೆ ನ್ಯಾಯ ಸಿಗ್ಬೇಕು. ನಮಗೆ ಏನು ಮುಂದೆ ಏನು ಇದು ಮಾಡ್ತೀರಿ ನನಗೆ ಗೊತ್ತಿಲ್ಲ. ಎಲ್ಲಾರು ಬಂದು ಅವನಿಗೆ ನ್ಯಾಯ ಕೊಡಿಸಿ ಅವನ ಆತ್ಮಕ್ಕೆ ಶಾಂತಿ ಕೊಡ್ಬೇಕು.
ಆರೋಪಿಗಳು ಕೊಟ್ಟಿದ್ದಾರೆ ಅಂತ ಕೊಟ್ಟಿದ್ದೀರಿ. ಕೊಟ್ಟಿದ್ದ ಪ್ರಕಾರ ನಾವು ಇಲ್ಲಿವರೆಗೆ ಮಾಡಿದ ಮಾಹಿತಿ ಪ್ರಕಾರ 7 ಜನರ ಬಗ್ಗೆ ನಾವು ಡೌಟ್ ಮಾಡಿದ್ದೇವೆ. 7 ಜನರಲ್ಲಿ ಆಲ್ರೆಡಿ 4 ಜನರನ್ನ ಅವತ್ತೇ ಕರ್ಕೊಂಡು ಬಂದಿದ್ರು. ಇನ್ನೊಬ್ಬವ ಕಾರ್ತಿಕನವನ್ನ ನೆಕ್ಸ್ಟ್ 2 ದಿವಸದಲ್ಲಿ ಹಿಡ್ಕೊಂಡು ಬಂದೆವು. ಈಗ ನಿಮ್ ಪ್ರಕಾರ ಇನ್ನ ಇಬ್ಬರು ಆರೋಪಿತರನ್ನು ನಾವು ಹಿಡಿಬೇಕು. ಯಾರು? ಗಂಗಾಧರ ಮತ್ತೆ ಹಿಂದಾಗಡೆ ರವಿ.
ರವಿನೇ ರವಿನೇ ರವಿ
ತಾಯಿ ಹಿಡಿತೀನಮ್ಮ, ಹಿಡಿತೀನಮ್ಮ. ಅಲ್ಲಮ್ಮ, ಇನ್ನ ಇಬ್ರು ಹಿಡಿಬೇಕಾದ್ರೆ ರವಿನೂ ಇದ್ದಾನೆ. ರವಿನೂ ಸಹಿತ ನಾವು ಬಿಡಲ್ಲ ಅಮ್ಮ, ಹಿಡಿತೀನಮ್ಮ.
ಗಂಗನ್ ಹಿಡಿಬೇಕು, ರವಿನ ಹಿಡಿಬೇಕು,
ರವಿ ಗಂಗಾಧರ ಬಿಟ್ಟು ಬೇರೆ ಇನ್ನೊಂದು ಇಬ್ಬರು ಮೂರು ಮಂದಿ ಬಗ್ಗೆ ನಮ್ಗೆ ಡೌಟ್ ಇದೆ.
ಅವ್ರನ್ನ ಹಿಡಿಬೇಕ್ರಿ.
ತಾಯಿ ಖಂಡಿತ ಬಿಡಲ್ಲ, ಬಿಡಲ್ಲ, ಖಂಡಿತವಾಗ್ಲೂ ಬಿಡಲ್ಲ.
ಇಲ್ಲ ಇಲ್ಲ ಸರ್,
ತಿಳಿತಿಲ್ಲಮ್ಮ, ನಮ್ಗೆ ಈ ತರದ ಮುಂದೆ ಆಗ್ಬಾರ್ದು ಅಂತ ನಮ್ ವಿಚಾರ.
ಅದೇ ಸರ್.
ಅದ್ರ ಸಲುವಾಗಿ ಎಲ್ಲೆಲ್ಲಿ ಬೇರೆ ಇದಾವೆ ಎಲ್ಲವನ್ನು ವಿಚಾರ ಮಾಡೋಣ.
ಹ್ಞೂ ಸರ್.
ನಿಮ್ಗೆ ಎಷ್ಟು ರವಿನ ಬಗ್ಗೆ ಹಿಡಿಬೇಕಂತಿದೆ ಅಷ್ಟು ನಮಗೂ ಸಹಿತ. ಈಗ ನೋಡಿ, ನೀವೆಲ್ಲ ಇಷ್ಟೆಲ್ಲ ಬಂದು ಜನ ಬಂದು ನಮ್ ಪೊಲೀಸ್ ಸ್ಟೇಷನ್ ಕೇಳ್ತಾ ಇದೀರಿ ಅಂತಂದ್ರೆ ನನಗೆ ಅನ್ಸ್ಕೊಳಕ ಸರಿ ಅನ್ಸದ? ನನಗೆ ಸರಿ ಅನ್ಸಲ್ಲ.
ಇಲ್ಲ ಸರ್.
ಅವರೆಲ್ಲರೂ ಕರ್ಕೊಂಡು ನಾನು 3-4 ಸಲ ಮಾತಾಡಿದೆ.
ಯಾರ್ಯಾರು ಬಂದು ಕೇಳವಲ್ರು ನಮ್ಮನ್ನ. ನಾವು ಎಲ್ಲರೂ ಇಲ್ಲೇ ಸತ್ತು ನಾನು ಎಂದಾರ ಒಂದ್ ದಿವಸ ನನ್ನ ಫ್ಯಾಮಿಲಿ ಕರ್ಕೊಂಡು ಇಲ್ಲೇ ಬೆಂಕಿ ಹಚ್ಕೊಂಡು ಸಾಯ್ತೀನಿ. ನನಗೆ ಯಾರು ಇಲ್ಲ, ನನಗೆ ಯಾರು ಸಮಾಜ ಇಲ್ಲ. ಈ ಊರಲ್ಲಿ ಮಂದಿ ನನಗೆ ಮೋಸ. ನನ್ನ ಹೊಟ್ಟೆ ಉರಿದಂಗೆ ಯಾರು ಉರಿಯುವಲ್ಲ ಯಪ್ಪ. ನನಗ ನನ್ನ ಮಗ ಬೇಕು, ನ್ಯಾಯ ಬೇಕು ಯಪ್ಪ. ನಾವು ಎಷ್ಟು ಕಷ್ಟ ಪಡ್ತೀವಿ. ನಾನು ಹಡದ ಹೊಟ್ಟೆ ನಂದು ಎಷ್ಟು ಉರಿತೈತಿ, ಅವರಿಗೆ ಇಡಬೇಕು ಯಪ್ಪ. ಅವನ ಹೆಂಡ್ರ ಮಕ್ಕಳಿಗೆ ಅಂತ ಸಿಕ್ಕೆ ಅವನ್ನ ನೀವು ನುಚ್ಚು ನುಚ್ಚು ಕತ್ತರಿಸಬೇಕು. ಅವನ ಹಿಡಿದು ನೀವು ಹೆಂಗೆ ಕೊಚ್ಚಾಕ್ತೀರಿ ನನಗೆ ಗೊತ್ತಿಲ್ಲ. ನನ್ನ ಮಗ ಇಲ್ಲ ಬೆಳಕರ್ದ್ರೆ ಜೀವನ ಮಾಡುತ್ತಿದ್ದ, ಅವರಿಗಾದ್ರೆ ಕಂಕಳ ಬರ್ಬೇಕು ಯಪ್ಪ. ನಮಗ್ ಬಂದಿದೆ ರಾಜಕೀಯದಾಗಿದ್ರೆ ನನ್ನ ಮಗ ಯಾರು ಬಂದಿಲ್ಲ? ನಮ್ಗೆ ನ್ಯಾಯ ಬೇಕು, ನಮ್ಗೆ ನ್ಯಾಯ ಸಿಗಬೇಕು. 10 ದಿನ ಆದ್ರೂ ಏನು ಎತ್ತ ಅನ್ನೋದೇ ಇಲ್ಲ. ನನ್ನ ಮಗನ ಜೀವ ಅಷ್ಟು ಕುರಿಯಾಗಿ ಹೋಗಿ ಬಿಡ್ತೇನೆ. ಮಗ ಒಂದ ಆಧಾರ ಯಪ್ಪ. ನಾನು ಬಡತನದಿಂದ ಬಂದಾಕೆ ಯಪ್ಪ, ನನ್ನ ಮಕ್ಕಳಿಗೆ ಎಲ್ಲ ಸಂಸ್ಕೃತಿ ಕಲಿಸಿದ್ದೆ ಯಪ್ಪ. ನನ್ನ ಮಗನ ಎಲ್ಲರೂ ಕರ್ಕಂದ ಅಣ್ಣ ಅಣ್ಣ ಅಂತ ಮೋಸ ಮಾಡಿ ಬಿಟ್ರೆ ಯಪ್ಪ. ನನ್ನ ಮಗನಿಗೆ ದೊಡ್ಡ ಮೋಸ ಯಪ್ಪ. ನಮ್ಮ ನಮ್ಮ ಯಪ್ಪ, ನಮಗ ಯಾರು ಇಲ್ಲ ಇವತ್ತು ಯಪ್ಪ. ನಮ್ಮ ನ್ಯಾಯ ಕೊಡ್ತಾರೆ ಯಾರು ಮುಂದೆ ಬರುವಲ್ರು ಯಪ್ಪ. ನನ್ನ ಮಗ ಒಬ್ಬವನೇ ಕುಂತ ಬಿಟ್ಟಾರೆ ಯಪ್ಪ. ಯಾರಿಗೇನಾಗಿದ್ರೆ ನನ್ನ ಮಗ ಟೇಷನ್ ತುಂಬಾ ನೀವು ನೋಡಿರೇ ಯಪ್ಪ. ಯಾರಿಗೆ ನ್ಯಾಯ ಕೊಡ್ತಿಲ್ಲ ಅಂತೀಯೇ ಯಪ್ಪ. ಅದೇ ಜನನೇ ಮುಂದೆ ತಾಲೆ ಮೋಸ ಇರ್ಲಿಲ್ಲ ಯಪ್ಪ. ನನ್ನ ಮಗ ಒಳ್ಳೆಯವನು ಯಪ್ಪ. ನನ್ನ ಮಗನಿಗೆ ಮೋಸ ಆಗಿ ಹೋತೆ.